ಶಿಕಾರಿಪುರದ ಸಾಮಾನ್ಯ ಪುರಸಭಾ ಸದಸ್ಯರಾಗಿದ್ದವರಿಗೆ ಎಂಪಿಯ ಟಿಕೆಟ್ ಕೊಡ್ತಲ್ಲ, ಅದು ಯಾವ ಕೋಟ ಅದು? ಈ ಜಿಲ್ಲೆಯಲ್ಲಿ ಯಾವ ಹೋರಾಟ ಮಾಡಿಕೊಂಡು ಬಂದಿದ್ರಿ ಅಂತ ತಮಗೆ ಆ ಟಿಕೆಟ್ ಕೊಡಲಾಯ್ತು? ನೀವು ಎಷ್ಟು ಪರಿಚಯ ಇದ್ರಿ ಅಂತ ಕೊಡಲಾಯ್ತು? ಯಾವ ಹಿನ್ನೆಲೆಗೋಸ್ಕರ ತಮಗೆ ಅವತ್ತಿನ ದಿವಸ ಏಕಾಏಕಿ ನೀವು ಶಿಕಾರಿಪುರಕ್ಕೆ ಪರಿಚಯ ಇದ್ದಂಥವ್ರಿಗೆ ಪಾರ್ಲಿಮೆಂಟ್ ಟಿಕೆಟ್ ಅನ್ನೋದು ಸನ್ಮಾನ್ಯ ಬಂಗಾರಪ್ಪನವರೆದುರಿಗೆ ಕೊಡ್ತಲ್ಲ, ಅದು ಯಾವ ಕೋಟ ಅದು? ಆ ದಿನಗಳಲ್ಲಿ ತಮ್ದೇನಿತ್ತು ಹೋರಾಟ? ಬೇರೆಯವರ ಕೋಟವನ್ನ ಪ್ರಶ್ನೆ ಮಾಡ್ಕೊಳ್ಬೇಕಾದ್ರೆ ತಮ್ಮ ಕೋಟವನ್ನು ಯಾವುದು ಅಂತೇಳಿ ನಿರ್ಧರಿಸಿಕೊಂಡು ಮಾತನಾಡಿದರೆ ಬಹಳ ಸೂಕ್ತ ಆಗುತ್ತೆ. ಮಾತನಾಡ್ತಾ ಹೇಳಿದ್ರು, ನಾವು ಹಿಂದುಳಿದವರ ವಿರೋಧ, ದೇವರಾಜ ಅರಸರವರಿಗೆ ಉಳುವನೇ ಹೊಲದೊಡೆಯ ಅಂತ ಕಾನೂನು ತಂದವರಿಗೆ ಇತ್ಯಾದಿ ಎಲ್ಲ ಮಾಡಿದವರಿಗೆ ಕಾಂಗ್ರೆಸ್ ಪಕ್ಷ ಯಾಕೆ ಹೊರಗೆ ಹಾಕ್ತು? ಹಿಂದುಳಿದವರ ವಿರೋಧಿ ಅನ್ನೋ ತರ ಮಾತಾಡಿದ್ರಿ. ಅದಕ್ಕೆ ಉತ್ತರಿಸುವ ಮೊದಲು ಈ ರಾಜ್ಯದಲ್ಲಿ ಪಕ್ಷವನ್ನ ಕಟ್ಟಿ ಹಗಲು ರಾತ್ರಿ ದೇಹ ಸವಿಸಿದಂತ ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಯಾಕೆ ಬಿಜೆಪಿಯಿಂದ ಹೊರಗೆ ಹೋದ್ರು? ಅವ್ರು ಯಾಕೆ ಕೆಜೆಪಿಯನ್ನ ಕಟ್ಟಿದ್ರು? ಅವರು ಅಧಿಕಾರದಲ್ಲಿ ಇದ್ದಾಗ ಎರಡು ಬಾರಿ ಕೂಡ ಅವ್ರನ್ನ ಯಾಕೆ ಅಧಿಕಾರದಿಂದ ಇಳಿಸಿದ್ರು ಅನ್ನೋದಕ್ಕೆ ಉತ್ತರ ಕೊಟ್ರೆ ಅದೇ ಉತ್ತರ ದೇವರಾಜ ಅರಸು ಅವರ ಪ್ರಶ್ನೆಯು ಕೂಡ ಅನ್ವಯ ಆಗ್ತದೆ. ಅದಕ್ಕೆ ಉತ್ತರ ಕೊಟ್ಬಿಟ್ರೆ ಸಾಕು, ಅವ್ರು ಬರೀ ಪ್ರಶ್ನೆ ಕೇಳುವುದಲ್ಲ, ಉತ್ತರವನ್ನ ಕೊಡಬೇಕು. ಹಿಂದುಳಿದವರ ಸಮಸ್ಯೆ ಅಗಾಧವಾಗಿರ್ತಕ್ಕಂಥದ್ದೇ ನಮ್ಮ ಶರಾವತಿ ಇತ್ಯಾದಿ ಚಕ್ರೆ ತಾವರೆಕಲು ಈ ಭಾಗದಲ್ಲಿ ಅವರ ಸಮಸ್ಯೆ ಇವತ್ತಿನವರೆಗೂ ಬಗೆಹರಿಲಿಲ್ಲ. ಸುಮಾರು 20 ವರ್ಷಗಳಿಂದ ಹೆಚ್ಚು ಕಡಿಮೆ ಸಂಸದರಾಗಿದ್ದೀರಾ. ಹಾಗಾಗಿ ಹಿಂದುಳಿದವರಿಗೆ ಅನ್ಯಾಯ ಆಗಿದೆ ಅಂತೇಳಿ ಯಾರಾದರೂ ಹಿಂದುಳಿದವರು ಭಾವಿಸಿದ್ರೆ ಅಥವಾ ಆ ಭಾಗದವರು ಭಾವಿಸಿದ್ರೆ, ಮುಳುಗಡೆಯಲ್ಲಿ ಹೆಚ್ಚಿನ ಅಂಶ ಹಿಂದುಳಿದವರೇ ಇದ್ದಾರೆ ಭಾವಿಸಿದ್ರೆ ತಪ್ಪೇನು? ಹಾಗಾಗಿ ನೀವು ಹಿಂದುಳಿದವರ ವಿರೋಧಿಗಳು ಅನ್ನೋಂಥ ಮಾತನ್ನ ಸನ್ಮಾನ್ಯ ಮಧು ಬಂಗಾರಪ್ಪನವರು ಹೇಳಿದ್ರೆ ನೀವು ಅದ್ರ ಬಗ್ಗೆ ನೊಂದ್ಕೋಬೇಕಾಗಿಲ್ಲ, ಹೆಚ್ಚು ಪ್ರಯತ್ನ ಮಾಡಬೇಕು. ಅರಣ್ಯದ ಸಮಸ್ಯೆನ ಬಗೆಹರಿಸುವ ಜಾಗದಲ್ಲಿ ನೀವು ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳೋಕೆ ಹೋದ್ರೆ ಅದ್ರ ವಿವರವನ್ನು ಈಗ ಹೋಗೋದಿಲ್ಲ, ಅದು ಅಲ್ಲಗಳೆದ್ರೆ ಮತ್ತೆ ಬರ್ತೇವೆ. ಅರಣ್ಯದ ಸಮಸ್ಯೆ ತಮಗೆ ಸಂಬಂಧಪಟ್ಟಂತೆ, ತಮ್ಮ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತೆ ಜಾಗದಲ್ಲಿ ಬಗೆಹರಿಸಿಕೊಂಡಿರುವ ಹೊರತು ಮುಳುಗಡೆ ಇರುತ್ತಲ್ಲ.
ನಿಮಗೆ ದೇವರಾಜ ಅರಸು ನೆನಪಾಗ್ತಾರೆ, ಅಂಬೇಡ್ಕರ್ ನೆನಪಾಗ್ತಾರೆ. ಅಂಬೇಡ್ಕರ್ಗೆ ಕಾಂಗ್ರೆಸ್ ಟಿಕೆಟ್ ಕೊಡಲಿಲ್ಲ ಅಂತೇಳಿ ಅವತ್ತು ಕಾಂಗ್ರೆಸ್ನ ಟಿಕೆಟ್ ಕೇಳಿದ್ರು, ಯಾವ ಪಕ್ಷದಿಂದ ಕೇಳಿದ್ರು ಅಂಬೇಡ್ಕರ್ ಅವರು ಮಾಹಿತಿ ಇಲ್ಲ ತಮಗೆ. ಸಾಂದರ್ಭಿಕವಾಗಿ ಮನಸ್ಸಿಗೆ ಬಂದಂತೆ ಮಾತನಾಡ್ತಾ ಇರ್ತಕ್ಕಂಥದ್ದು ಮಧು ಬಂಗಾರಪ್ಪನವರು ಅಲ್ಲ, ಸನ್ಮಾನ್ಯ ರಾಘವೇಂದ್ರ ಅವರು. ನನಗೆ ನಿನ್ನೆ ನನ್ನ ಸ್ನೇಹಿತರ ಮಗಳ ಮದುವೆಗೆ ಹರ್ಷ ಫರ್ಲ್ ಹೋಟೆಲ್ಗೆ ಹೋಗಿದ್ದೆ ನಾನು. ಅಲ್ಲಿ ಸನ್ಮಾನ್ಯ ನನ್ನ ಗೆಳೆಯ ಯತ್ನಾಳ್ ಸಿಕ್ಕಿದ್ರು. ಅವರು SHIVAMOGGA ಕಾರ್ಯಕ್ರಮಕ್ಕೆ ಬಂದಿದ್ದರು. ಒಟ್ಟಿಗೆ ಕಾಫಿ ಕುಡಿದು ಅವರೊಂದು $1 ಮಿಲಿಯನ್ ಪ್ರಶ್ನೆ ನನ್ನ ಎದುರಿಗೆ ಇಟ್ಟುಬಿಟ್ರು. ಈ ಜನಗಣತಿಯ ಸಂದರ್ಭ ಚರ್ಚೆ ಮಾಡಿ ನನಗೂ ಏನು ಹೇಳ್ಬೇಕು ಗೊತ್ತಾಗಲಿಲ್ಲ. ಅವ್ರು ಹಿಂದೊಂದ್ಸರಿ ಆ ಪ್ರಶ್ನೆನ ಮಾಧ್ಯಮದ ಮುಂದೆ ಹೇಳಿದ್ರು. ಅದು ಅಂದ್ರೆ ಸನ್ಮಾನ್ಯ ಯಡಿಯೂರಪ್ಪನವರು.